ಹೆಂಗೋ ಕನತ್ಕೆ, ಹೆಂಗೋ ದೇವ್ರ ದಯದಿಂದ ಭಗವಂತ ಕಂಡುಬಿಟ್ಟ. ಅಯ್ಯೋ, ನಮ್ಮ ಅಣ್ಣ ನಮ್ಮ ಅಪ್ಪನ ಮನೆ ಕತ್ಲೆ ಮಾಡ್ಬಿಟ್ಟು ಹೊಂಟೋದ್ನಾರ ಅಂತಿದ್ದೆ. ಹೆಂಗೋ ದೇವ್ರ ದಯದಿಂದ ಬೆಳಕಾಯ್ತು ಬಿಡಿ. ಏನಿದ್ರೆ ಏನು ಪದ್ಮ, ಏನಿದ್ರೆ ಏನು, ನನ್ನ ಗಂಡ ಇಲ್ವಲ್ಲ ಈ ಸಂತದ ಸಮಯದಲ್ಲಿ ಏನೋದೇ ಬೇಜಾರು ನನಗೆ. ಸುಮ್ನಿರವ, ಸುಮ್ನಿರು. ಏನು ಮಾಡೋಕ್ಕದದು? ಯಾರಣ್ಣಲ್ಲಿ ಯಾರು ಬರೋಕ್ಕಾದದವ? ಯಾರಣ್ಣಲ್ಲಿ ಯಾರು ಬರೋಕ್ಕಾದದು ಹೇಳು? ಆ ಭಗವಂತ ನಿಶ್ಚಯ ಏನಿದ್ದದೋ ಅದೇ ಆಗೋದು. ಯಾಕೆ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಕು? ಸುಮ್ಮನಿರು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ, ಸುಮ್ಮನಿರು, ಯತ್ನೆ ಮಾಡಕ್ಕೆ ಹೋಗ್ಬೇಡ. ಏನು ಆಯ್ಕಿಲ್ಲ. ಏನೋ ನೋಡು, ದೇವರು ಎಲ್ತಾ ಹೋಗೋ ಈಗ ಅತಂತ್ರ ಅದೇನೋ ಹೊತ್ತಿಗೆ ಹೆಂಗೋ ಭಗವಂತನ ದಯೆಯಿಂದ ಏನೋ ಒಳ್ಳೇದಾಯ್ತು. ಹ್ಞೂ, ಏನಂದ್ರು ಡಾಕ್ಟ್ರು? ಎರಡು ತಿಂಗಳು ಆಗದೆ ಅಂದ್ರು ಕಣತೆ. ನೀರು ಈ ಕಡೆಗೆ ಆಗಿತ್ತಿಲ್ವ ಒಂದು ಎರಡು ತಿಂಗಳಿಂದ ಹಂಗಾರೆ? ಇಲ್ಲ, ಆಗಿತ್ತಿಲ್ವಲ್ಲ. ಅಯ್ಯೋ, ಏನೋ ವಯಸ್ಸಾದ್ಮೇಲೆ ಭಾಳ ಹಿಂಸೆ ಅಂತಾರೆ. ಏನೋ ದೇವ್ರ ದಯೆಯಿಂದ ಹಾಲಿ ಒಳ್ಳೇದಾಗ್ಲಿ. ಏನು ಹಿಂಸೆ? ಯಾವ ಹಿಂಸೆನೂ ಇಲ್ಲ, ಏನೂ ಇಲ್ಲ. ನಮ್ಮ ಊರಲ್ಲಿ ಯಾಕ ಅರುವತ್ತು ವರ್ಷಕ್ಕೆ ಒಬ್ಳು ಎತ್ತಿದ್ಲು. ಅರುವತ್ತು ವರ್ಷ ಮಕ್ಳಿಲ್ದನೆ ಎತ್ತಿ ಈಗ ಆಲೇ ಐದಾರು ವರ್ಷ ಮಗಿಗೆ ಚೆನ್ನಾಗದೆ. ಚೆನ್ನಾಗಿರ್ತವೆ, ಏನಿಲ್ಲ. ಹುಟ್ಕ ಆರೋಗ್ಯವಾಗಿ ಹುಟ್ಟಬೇಕು ಮಕ್ಕಳು ಅಷ್ಟೇ. ಯಾಕೆ ಹುಟ್ಟುತ್ತವೆ? ಆರೋಗ್ಯ ಇಲ್ದನೆ ಏನು ಏನು ಗರ್ಭರಿ ವಯಸ್ಸಾಗಿ ಹೋಗಿದ್ದದ? ಏನಿಲ್ಲ ಸುಮ್ಕಿರಿ, ಆರೋಗ್ಯಗೆ ಹುಟ್ಟದೆ ಕಣ. ಹೆಂಗೋ ಕನತ್ಕೆ, ಹೆಂಗೋ ದೇವ್ರ ದಯೆಯಿಂದ ಒಳ್ಳೇದಾಯ್ತಲ್ಲ, ಅಷ್ಟೇ ಸಾಕು. ಅಯ್ಯೋ, ಏನವ ಏನು ಮಾಡಕ್ಕೆ ಈಗ ನನಗೆ? ಏನು ಮಾಡಕ್ಕೆ? ಒಂದು ಕಡೆ ಖುಷಿ ಆಯ್ತದೆ, ಇನ್ನೊಂದು ಕಡೆ ಹೆಂಗ್ ಜೀವನ ಏನು ಎಂತು ಅಂತ ಅದು ಬೇರೆ ಯತ್ನೆ ಆಯ್ತದೆ ಕಣವ. ನಿಜವಾಗ್ಲೂ ಎಷ್ಟು ಕಷ್ಟ ಹೇಳಿ ಇವತ್ತಿನ ಕಾಲದಲ್ಲಿ ಮಕ್ಕಳು ಸಾಕಬೇಕು ಅಂದರೆ. ಒಂದು ರೂಪಾಯಿ ಒಂದು ರೂಪಾಯಿ ನಾವು ಯಾವುದಕ್ಕೂ ಸೇವ್ ಮಾಡೋಕ್ಕೆ ಆಗಿಲ್ಲ. ಮಾಮೂಲಿ ಲೋನ್ ತಗೊಂಡಿದ್ವಲ್ಲ, ಲೋನ್ ಒಂದು ಮಾತ್ರ ಇನ್ನೊಂದು ಎರಡು ತಿಂಗಳು ಒಂದು ಯಾವ ಅಷ್ಟು ಬಿಟ್ರೆ ಇನ್ಯಾವ ಸಾಲ ಗಿಲ್ಲ ಅಂತ ಇಲ್ಲ. ಅಂದರೆ ಮುಂದಿನ ಜೀವನ ಹೆಂಗೆ ಅಂತ ಅದೇ ಒಂದು ಯತ್ನೆ ಆಗದೆ. ಅಯ್ಯೋ ಗೋವಿಂದನ, ಏನು ಮಡಗಿಲ್ವಾ? ಅದಕ್ಕೆ ಯತ್ನೆ ಮಾಡಿಯ ನೀನು? ಸರಿ ಬಿಡು, ಸುಮ್ಕಿರು. ಯಾಕೆ ಆಸ್ತಿ ಪಾಸ್ತಿ ಇಲ್ವಾ? ಯಾಕೆ ಯತ್ನೆ ಮಾಡಿಯ ನೀನು? ಏನು ಇಲ್ದಾನೆ ಇದ್ದದ ಎಲ್ಲ ಅದೇ. ಏನು ನನ್ನ ಮಗಳೇನು ಒತ್ಕ ಹೋಯ್ಕಿಲ್ಲ, ಎಲ್ಲಾನು ಬಿಟ್ಟುಟ್ಟೆಯ. ನನ್ನ ಮಗಳು ಒಂದೇನು ಬೇಡ ನನಗೆ ಅಂತ ಅಂದವಳೆ. ಏನು ಒತ್ಕ ಹೋಯ್ಕಿಲ್ಲ, ಬೇರೆ ನಂಗೆ ಆಸೆನೂ ಮಾಡಕ್ಕಿಲ್ಲ ನನ್ನ ಮಗಳು ಕಡೆ. ಸುಮ್ಕಿರವ, ಎಲ್ಲಾನು ಬಿಟ್ಟುಟ್ಟೆ ಕತ್ ಹೋಗೋದು. ಆಸ್ತಿ ಇದ್ರೆ ಮಾರ್ಕೊಂಡ್ ತಿನ್ನಕ್ಕಾದದ? ಮುಂದದ ಯಾಕೆ ಯತ್ನೆ ಮಾಡಿಯ ನೀನು? ಐ ಸುಮ್ ಕುತ್ಕೋ, ಒಳ್ಳೇದಾಯ್ತದೆ.
ಲಾ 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 ಲಾ.
ಹಲೋ.
ರಾಜಣ್ಣ ಅವರಿದ್ದಾರಾ?
ಹ್ಞೂ ಸರ್, ಅವರಿಲ್ಲ.
ಅಮ್ಮ, ಕೊಡ್ತೀರಾ ಸ್ವಲ್ಪ ಫೋನ್ ಇದ್ದರೆ ಅವರು?
ಸರ್, ಯಾರು ನೀವು?
ನಾವು ಎಲ್ ಐ ಸಿ ಆಫೀಸಿಂದ ಮಾತಾಡ್ತಾ ಇರೋದು ಮೇಡಮ್. ಅವರು ಈ ತಿಂಗಳು ಎಲ್ ಐ ಸಿ ಕಟ್ಟಿಲ್ಲ, ಅದಕ್ಕೆ ಅದನ್ನ ವಿಚಾರಿಸೋಣ ಅಂತ ಫೋನ್ ಮಾಡಿದ್ದು.
ಸರ್, ಎಲ್ ಐ ಸಿ ಕಟ್ಟಿದಾರಾ? ಹ್ಞೂ ಸರ್, ಅವ್ರು ಇಲ್ಲ ಸರ್, ಅವರು ತೀರೋದ್ರು ಈಗ ಒಂದೆರಡು ದಿನ ಆಯಿತು.
ಹೌದಾ? ಹೌದಮ್ಮ. ನೋಡಿಯಮ್ಮ, ಅವ್ರದ್ದು ಡೆತ್ ಸರ್ಟಿಫಿಕೇಟ್ ಮತ್ತು ಏನೇನು ದಾಖಲೆ ಬೇಕು ಎಲ್ಲ ಹೇಳ್ಕೊಡ್ತೀನಿ ನಾನು. ಅವೆಲ್ಲ ನೀವು ತಗೊಬಂದರೆ, ಇಲ್ಲ ನಾನೇ ಬರ್ತೀನಿ ಅಲ್ಲಿಗೇನೆ, ಓಕೆನಾ? ನೀವು ಅವೆಲ್ಲನೇ ಕೊಟ್ಟರೆ ನಿಮಗೆ. ಗಂಗಮ್ಮ ಅಂದರೆ ಯಾರು?
ಸರ್, ನಾನು ಸರ್, ನಾನೇ ಅವ್ರ ಹೆಂಡತಿ.
ನೋಡಿಯಮ್ಮ, ಅವರು ಎಲ್ ಐ ಸಿ ಬಾಂಡ್ ಮಾಡಿಸಿದ್ರಲ್ಲ, ಅದರಲ್ಲಿ ನಿಮಗೆ ಐವತ್ತು ಲಕ್ಷ ದುಡ್ಡು ಬರುತ್ತೆ.
ಹಾಂ.
ಐವತ್ತು ಲಕ್ಷವ?
ಹಾಂ, ಅವರು ನ್ಯಾಮಿನಿ ನಿಮ್ಮ ಹೆಸರು ಕೊಟ್ಟಿದ್ದಾರೆ, ಅದು ನಿಮ್ಮ ಅಕೌಂಟ್ಗೆ ಬರುತ್ತೆಮ್ಮ. ಡೆತ್ ಸರ್ಟಿಫಿಕೇಟ್ ಮತ್ತು ಸ್ವಲ್ಪ ದಾಖಲಾತಿಗಳು ಹೇಳ್ತೀನಿ, ಅವೆಲ್ಲ ನೀವು ರೆಡಿ ಮಾಡ್ಕೊಳ್ಳಿ.
ಸರಿ ಸರ್, ಆಯಿತು.
ಸರಿ ಅಮ್ಮ, ನಾವು ಬರ್ತೀವಿ, ನಾವು ನಾಳೆ ನಾಡಿದ್ದು. ಹಾಂ.
ಸರಿ ಸರ್, ಆಯಿತು.
ಅದಕ್ಕೆ ಏನದಕ್ಕೆ?
ಮಗ ಮತ್ತೆ ನಿಮ್ಮ ಅಣ್ಣ ಎಲ್ I C ಕಟ್ತಿತ್ತಂತೆ, ನನಗೆ ಹೇಳು ಇತ್ತಿತ್ತಿಲ್ಲ ಕಣವ, ನನಗೆ ಹೇಳ್ತಿತ್ತಿಲ್ಲ ಪಾಪದೇನೋ ತಿಂಗ್ ತಿಂಗಳ ಸಸಿ ದುಡ್ಡು ಕಟ್ಕೋತೀನಿ ಕಟ್ಕೋತೀನಿ ಅಂತಿದ್ರು. ನಾನು ಯಾವ್ದೋ ಚೀಟಿ ಕಟ್ತಾ ಇದ್ದಾರೇನೋ ಅಂತಿದ್ದೆ. ಎಲ್ I C ಕಟ್ತಿದ್ರಂತೆ, ಐವತ್ತು ಲಕ್ಷ ದುಡ್ಡು ಬಂದದಂತೆ, ನನ್ನ ಹೆಸರು ನ್ಯಾಮಿನಿ ಕೊಟ್ಟಿದಾರಂತೆ.
ಐವತ್ತು ಲಕ್ಷ ಬಂದದಂತ?
ಹ್ಞೂ ಅತ್ತೆ.
ಹ್ಞೂ, ಇವನು ಸರಿ ಅದನು. ಅವಳ ಹೆಸ್ರು ಕೊಟ್ಟ ನೋಡು, ನನ್ನ ಹೆಸ್ರು ಕೊಡೋಕ್ಕಾಯ್ತಿಲ್ವಾ? ಮುಡಿಯೋಕೆ ಎಷ್ಟು ಸಾಕು, ಎಷ್ಟು ಇದು ಮಾಡಿದ್ರು ಅಷ್ಟೇ, ಎಷ್ಟಿರ್ ಬಾರ ಇಟ್ಕೊಂಡು ಹೋಗೋದು ಬಿಟ್ಟಾರ. ನೋಡ್ದ ನೋಡ್ದವ ದೇವರು ಹೆಂಗ್ ದಾರಿ ತೋರ್ತಾನೆ ಅಂತ. ಹುಟ್ಟು ಶಿವ ಹುಲ್ಲು ನೀರು ಕೊಡ್ದಾನೆ, ಎತ್ಲವು ಸಾಯ್ಸಕ್ಕಿಲ್ಲ. ಏನಾರು ಒಂದ ಆಶ್ರಯ ಮಾಡೇ ಮಾಡಿರ್ತಾನೆ, ತಲೆಗೆಡ್ಸ್ಕೊಬೇಡ ಸುಮ್ಕಿರು.
ನಾವು ಮಾಡಿರೋ ದಾನ ಧರ್ಮ ಕಂಡು ಬಿಟ್ಟೆಮೋ, ನಾವು ಒಬ್ರು ಋಣ ತಿಂದಿಲ್ಲ, ಇಲ್ಲಿ ಗಂಟಲು ನಾವು ಒಬ್ರು ಮನ್ಸು ನೋಯಿಸಿಲ್ಲ. ನಾವು ಅಷ್ಟ್ರ ಮಟ್ಟಿಗೆ ಇರೋದಕ್ಕೆ ಇವತ್ತು ನಮ್ಮ ಮಕ್ಳಿಗೆ ಎಲ್ಲಾರು ಕಾಪಾಡ್ತಾನೆ ದೇವ್ರು.
ಅಯ್ಯೋ, ನನ್ನ ಮಗನೂ ಕಷ್ಟಪಟ್ಟು ಕಟ್ಟಾನೆ, ಸುಮ್ ಸುಮ್ಮನೆ ಬಂದ್ಬಿಡ್ತಿತ್ತ ದುಡ್ಡು? ನೀವು ಮಾಡಿರೋ ದಾನ ಧರ್ಮಕ್ಕೆ ನನ್ನ ಮಗ ಕಷ್ಟಪಟ್ಟು ಕಟ್ನಿಲ್ಲ ಅಂದಿದ್ರೆ ಹೆಂಗಾಯ್ತಿತ್ತು?
ನನ್ನ ಮಗಳುವೇ ಎದ್ದಿ ಎದ್ದಿ ಒತ್ತರ ಹೊತ್ತು ಆರು ಗಂಟೆಗೆ ಹೋದ್ರೆ ರಾತ್ರಿ ಹತ್ತು ಗಂಟೆ ಗಂಟ್ಲುವೆ ತರಕಾರಿ ಅಂಗಡಿಲಿ ಕೂತ್ಕೊಂಡು ವ್ಯಾಪಾರ ಮಾಡಿ ಕಷ್ಟಪಟ್ಟವಳೆ. ನನ್ನ ಮಗಳೇನು ಕೂತ್ಕೊಂಡು ತಿಂದಿಲ್ಲ. ನನ್ನ ಮಗಳು ಸಂಪಾದನೆ ಮಾಡಿ ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡನ್ನೇ ಕಟ್ಟಿರೋದು ನಿಮ್ಮ ಮಗ.
ನನ್ನ ಮಗ ಮನೆ ಕತ್ತಿದ್ದ ಮನೇಲಿ, ಅವನು ಮಾಡಾನೆ. ಮೈಸೂರು ಗಂಟು ಹೋಗಿ ತರಕಾರಿ ತಂದು ಆ ಎದೆ ನೋವಲ್ವೇ ಆ ನೋವಲ್ವೇ ಮಾಡಾನೆ.
ಈಗ ಏನು ಮಾಡಬೇಕು ಅಂತ ನಿಮ್ಮ ಉದ್ದೇಶ?
ಅಯ್ಯೋ ಏನೂ ಇಲ್ಲ, ನಮ್ಮ ದಾನ ಧರ್ಮದಿಂದ ಅಂತಂದ್ರಲ್ಲ ಅದಕ್ಕೆ ಅಂದೆ.
ಈಗ ಏನೀಗ ನಮ್ಮ ದಾನ ಧರ್ಮದಿಂದನೇ ಆಗದೆ ಏನಿವಾಗ?
ಅದಕ್ಕೆ ಸಾವಿತ್ರಕ್ಕ ಸುಮ್ ಕೂತ್ಕೋ, ಅದಕ್ಕೆ ಬಿತ್ತೇವ ಸುಮ್ಕಿರಿ.
ಮತ್ ಮಾತಾಡೋ ಮಾತ್ಕೊಳ್ ನೋಡಿ, ಮಾತಾಡೋ ಮಾತ್ಕೊಳ್ ಹೆಂಗ್ ಮಾತಾಡ್ತಾರೆ ಅನ್ಬಿಟ್ಟು.
ಅದಕ್ಕವ ಒಂದನ್ಬಿಟ್ಟು ಎರಡು ಅನ್ಸ್ಕೊಳಕ್ ಆಸೆ ನಿನಗೆ, ಅದಕ್ಕೆ ಅಂಗಡಿ ನೀನು ಸುಮ್ ಕೂತ್ಕೋ. ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು ನೀನು. ಅಯ್ಯೋ ನಾನು ಚೆನ್ನಾಗಾಡನವ, ನಾನು ಚೆನ್ನಾಗಾಡನ? ಚೆನ್ನಾಗಿ ಆಡಕ್ಕಿಲ್ಲ ಬಿಡು ನಾನು. ನಾನು ಚೆನ್ನಾಗಾಡನ? ಚೆನ್ನಾಗಿ ಆಡಕ್ಕಿಲ್ಲ ನಾನು. ನಾನು ಯಾಕೆ ಮಾತಾಡನೆ, ಮಾತಾಡಿ ಯಾಕೆ ನಿಷ್ಠುರಾಗನೆ?
ಅಲಕನ್ ಬಿತ್ತೇಮ್ಮ, ಇದು ಹೆಂಗ್ ನೋಡ್ರಿ ನೋಡಿ ಹೆಂಗ್ ಕೊಸರ್ ನಿದ್ದೋದವರು. ಯಾಕೆ ಹೆಂಗೋ ನಾನು ಸೊಸೆಗೆ ದಿಕ್ಕಿಲ್ ಇತ್ತಿತ್ತಿಲ್ಲ, ಹೆಂಗೋ ದೇವ್ರದಿಂದ ಮಗನೂ ಆಯ್ತದೆ, ಹೆಂಗೋ ಅಷ್ಟೋ ಇಷ್ಟೋ ಕಾಸು ಸಿಗ್ತದೆ ಅನ್ಕೊಂಡು ಖುಷಿ ಪಡ್ಬೇಕು ಇವರು, ಸಂಕಟಪಟ್ಟು ಸಾಯ್ಬೇಕು. ಏನು ಅನ್ಬೇಕು ಹೇಳಿ ಮತ್ತೆ? ಕೋಪ ತಕ್ಕಿಲ್ವಾ? ಹಾಂ, ಹಂಗಾರೆ ನನ್ನ ಮಗಳು ಏನು ಕಷ್ಟಪಟ್ಟೆ ಇಲ್ವಾ? ಕಷ್ಟಪಟ್ಟೆ ಇಲ್ವಾ ಬಿತ್ತೇಮ್ಮ? ಹಂಗೆ ಪುಕ್ಸಟ್ಟೆಯ ಇಕ್ತಿದ್ರ ಕುಣ್ಸಿ ನನ್ನ ಮಗಳಿಗೆ. ಬೆಳಿಗ್ಗೆ ಎದ್ರೆ ಸಂಜೆ ಗಂಟ್ವೆ ಅಲ್ಲ, ನಾನು ಹೇಳೋದು ದುಡ್ಡಿಲ್ಲ ಅಂದಿದ್ರೆ ಎಲ್ಲಿ ಕಟ್ತಿದ ಅವನು ಎಲ್ I ಸಿಯ? ನಮ್ಮ ಆದೇವ ಓಡಾಡ್ಕೊಂಡು ಎಲ್ಲನೂ ಮಾಡಿ ಕೊಟ್ಟಿರ್ತಾನೆ, ಅದ್ರನ್ನ ಬಂದಿದ್ದ ದುಡ್ಡಲ್ಲಿ ತಾನು ಕಟ್ಕೊಂಡಿರೋದು. ಇವು ಹಿಂಗೆ ನಿಯತ್ತಿಲ್ದಂಗೆ ಹಿಂಗೆ ಆಡ್ತಾವಲ್ಲ. ಇವಳು ದಾನ ಧರ್ಮ ಏನು ಹುಸಿ ದಾನ ಧರ್ಮ ಮಾಡಿಲ್ಲ ಇವಳು. ಅದಕ್ಕವ ಸುಮ್ ಕುತ್ಕೋ, ಇದಕ್ಕೆ ಹಿಂಗೆ ಅಡಿಯ ನೀನು.
ಬೀಗ್ತೆಮ್ಮ ಸುಮ್ ಕೂತ್ಕೊಳ್ಳಿ, ಕಾದಾಡ್ಬೇಡಿ ಮನೇಲಿ. ನೋಡು ಸಾವನ್ ಮನೆ ಕುಲ್ವಾಯ್ತು, ಅರ್ಚಾಡ್ತಾರೆ ಕಿರ್ಚಾಡ್ತಾರೆ ಅಂತ ಆಡ್ಕತಾರೆ. ಸುಮ್ಮನಿರಿ. ಯಾಕೆ ಅವಳೇನಂದ್ಲು ಅಂತ ಆಡ್ತಾಯಿದ್ದೀರಿ ನೀವು? ನಿಮ್ಮದು ತಪ್ಪಿಲ್ಲ, ಅವ್ರದ್ದು ತಪ್ಪಿಲ್ಲ, ಯಾಕೆ ಮಕ್ ಮುನ್ಸ್ ಮಾಡ್ಕೊಂಡಿದ್ದೀರಿ? ಸುಮ್ ಕೂತ್ಕೊಳ್ಳಿ ನೀವು.
ನಾನೊಂದು ಮಾತು ಹೇಳ್ತೀನಿ ಕೇಳಿ, ಬೇಕಾದ್ರೆ ತಪ್ಪಾಗಿದ್ರೆ ನಮ್ಮ ಅಕ್ಕ ನಾನು ಅಂದಾಗುಟ್ಟ ಅಕ್ಕನಿಗಿಂತ ಹೆಚ್ಚಾಗಿದ್ದೀರಿ ನೀವು. ಉಗಿದ್ರು ನಾನು ಉಗಿಸ್ಕೊತೀನಿ ಕಣ್ ಬಿತ್ತೇಮ. ತಪ್ಪಾಗಿರ್ ನಂದು ಉಗಿರಿ ಬೇಕಾರೆ, ನಾನು ಬೇಡ ಅನ್ನಕ್ಕಿಲ್ಲ. ಏನಿಲ್ಲ ಎಂತಿಲ್ಲ ಕಣ್ ಬಿತ್ತೇಮ. ಹಾಂ, ನಮ್ಮ ಪದ್ಮನ ಹೆಸ್ರಿಗೆ ನಿಮ್ಮ ಮುಂದ್ಗಡ್ಲೆ ಅನ್ನಿಲ್ವಾ, ಪದ್ಮನ ಮಗನ ಹೆಸ್ರು ಬರಂಗೆ ಬುಡಿ ಕಾವಡೆ ಬುಡಿ ಕಾವಡೆ ಬುಡಿ ಅಂದರೆ ಅದು ಹೆಂಗೆ, ಅದು ಹೆಂಗೆ ಬಿಡಕ್ಕಾದದು ಹೇಳಿ ನೀವೇ. ಹೆಂಗೆ ಬಿತ್ತೇಮ ಬಿಡಕ್ಕಾದದು ಕಾವಡೆಯ? ಬಲವಂತ ಪಡ್ಸಕ್ಕಾದದ? ಬಲವಂತದಿಂದ ಬಿಳಗಂಟ ಬಿಡ್ದಂಗೆ ಐದು ಮೂರು ಬರಗಂಟ್ಲು ಬಿಟ್ಕೊಂಡ್ ಬಿಟ್ಕೊ ಹೋದಿರ. ಹಾಂ ಬ ಹೆಂಗಾರು ಮಾಡಿ ಪದ್ಮನ್ ಮಗನಿಗೆ ಬರಬೇಕು, ಪದ್ಮನ್ ಮಗನಿಗೆ ಬರಬೇಕು ಅಂತ ಅಂತಿದ್ರು. ನಾ ನನ್ನ ಸೊಸೆ ಗತಿ ಏನು, ನನ್ನ ಸೊಸೆಗೆ ಹಿಂಗೆ ಆಯ್ತಲ್ಲ, ಅಯ್ಯೋ ಏನು ಕರ್ಮ ಮಾಡಿತ್ತವ ಹೆಣ್ಣು, ಏನಾರೇ ಒಂಚೂರ ಇಲ್ವಲ್ಲ. ಬರೀ ಮಗಳು ಆಸ್ತಿ ಮಗಳು ಕೂಡ ಬಗ್ಗೆನೇ ಯತ್ನೆ ಮಾಡ್ತಾವ್ರಲ್ಲ, ಈಗ ಇವ್ ಖುಷಿ ಪಟ್ರ ಹಿಂಗೆ ಗಂಗೆ ಬಸ್ರಿ ಆಗೋಳೆ ಅಂತ ಖುಷಿ ಪಟ್ರ ಬಿತ್ತಮ್ಮ ಹೇಳ್ತಿರಲ್ಲ ನೀವು. ನಾವೇ ಸರಿಯಾ ನಾವೇ ಸರಿಯಾ ಏನಾದ್ರು ಅನ್ಸ್ಕೊತೀವಿ ಅಂದ್ಬಿಟ್ಟು ಇವರು ಒಂದಂಗೆಲ್ಲ ಅನ್ಸ್ಕೊಳಕ್ಕಾಗದ ಬಿತ್ತಮ್ಮ ನಾವು. ಹೇಳಿ ನೀ ನಾವೇ ಸರಿ ಕರ್ಮಗಡಿಗಳು.
ಅಯ್ಯೋ ಸುಮ್ನಿರಿ ಈಗ, ಸುಮ್ಕಿರಿ ಬಿಕ್ತೆಮ್ಮ, ದೇವ್ರಿ ಹಂಗ ಒಳ್ಳೇದು ಮಾಡ್ತು, ಸುಮ್ಕಿರಿ ಆಯ್ತು. ಒಂದೋರ್ ದೇವ್ರು ಇನ್ನೊಂದು ಕೊಡ್ತಾನೆ ನಂಗೆ. ಈಗ ಮಗ ಬಸ್ರಿ ಅಂತದೆ ಒಂದು ಮಗನೂ ಆಗಲಿ. ಆ ನೋಡಿ ಅಂಥದ್ದು ಹೆಣ್ಣು ಗಂಡು ಯಾವ್ದಾರ ಒಂದು ಮಗ ಆಯ್ತದೆ, ಖರ್ಚಿಗೆ ದುಡ್ಡು ಆಯಿತು. ಸುಮ್ಕಿರಿ ಚೆನ್ನಾಗಿ ಸಾಕೊಂಡು ಹೋಯ್ತಾಳಂತೆ ಅವಳಿಗೇನು. ಸುಮ್ನಿರಿ, ಏನಿಲ್ಲ. ಆ ಅಮ್ಮ ಅಕ್ಕನೂ ಏನು ಬೇಜಾರು ಮಾಡ್ಕೊಂಡಿಲ್ಲ, ನೀವು ಯಾಕೆ ಬೇಜಾರಾದಿರಿ ಸುಮ್ನಿರಿ ನೀವು, ಏನಿಲ್ಲ. ಓ ನೀವು ಹಿಂಗೆ ಕಾದಾಡ್ಬಾರ್ದು, ಬೀಗ್ ಬಿಕ್ತಿರು ಚೆನ್ನಾಗಿರಿ. ಅದಕ್ಕೆ ಅವಳು ಸಾವಿತ್ರಕ್ಕನ ಅಂತ ಕಡ್ದು ಹೆಂಗ್ಸಲ್ಲ, ಅವಳು ಒಳ್ಳೊಳ್ಳೆಯ. ಸುಮ್ಮನೆ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ನಿಂತ್ಕೊಂಡು ರಾಗ್ಲೆ ರಾಮಣ ಮಾಡ್ಕೋಬೇಡಿ, ನನ್ನ ಮಾತು ಕೇಳಿ ನೀವು ಸುಮ್ಮನಿರಿ.
ಏನಾರ ಅನ್ಕೊಳ್ಳಿ, ನಮ್ಮ ಮನೆಯವನು ಹಿಂಗಿನ್ನೊಬ್ಳು ಮಗಳವಳೆ ಅಂತ ನನಗೆ ಹೇಳ್ಕೊಟ್ಬಿಟ್ಟಿದ್ರು. ನಮ್ಮ ಅಪ್ಪನ ಅಣುವೆ ನನಗೆ ಎರಡನೇ ಸಂಬಂಧಕ್ಕೆ ಮಾಡ್ತಿದ್ದ ಮದುವೆ. ನನ್ನ ಮಗಳನ್ನ ಯಾರಿಗಾರ ದಾರಿ ಊದ್ ಕಳ್ಸೋದು ನಾನು, ಅಚ್ಚುಕಟ್ಟಾಕಿರತ್ತವು. ಹಿಂಗೆ ಮಾಡ್ಬಿಟ್ಟು ಎರಡನೇ ಸಂಬಂಧಕ್ಕೆ ನನ್ನ ಮಗಳಿಗೆ ಈ ಥರ ಪರಿಸ್ಥಿತಿ ತತ್ತಾನೆ ಅಂತ ನಾನು ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ. ಮಳ್ಳ ಮಳ್ಳಂಗೆ ಮಳ್ಳಂಗೆ ಕರ್ಕೊಂಡೋಗಿ ನನ್ನ ಮಗಿನ ಈ ಕೆಲಸ ಮಾಡ್ಬಿಟ್ಟ ಲೋಪ ನನ್ನ ಮಗ, ಕಿತ್ತೋದು ನನ್ನ ಮಗ. ಅವನಿಗೆ ಮಕ ತೋರ್ಸಕ್ಕೆ ಮಕ್ಕಿಲ್ದಾನೆ ಅಲ್ಲಿ ಕೆ ಪಿ ಆರ್ ಮಾಡ್ತಾ ಕುಂತವನೇ, ತೋರ್ಸಕ್ಕೆ ನಾಚ್ಕೊಬಿಟ್ಟು ಮಕ್ವ ಕಾಣಿಸ್ಕೊಂಡಿದ್ದ ನನ್ನ ಕಣ್ಗೆ. ಚಂದಾಗಿ ಉಗ್ದೆ ತಾಕ್ಬಿಡ್ತೀನಿ ಅಂದ್ಬಿಟ್ಟು ಉಗಿತಲ್ ಚಂದಾಗಿ ಅಂದ್ಬಿಟ್ಟು ಔತ್ಕೊಂಡು ಕೂತವನೆ ತೊಡ್ಗಲ್ ನನ್ನ ಮಗ. ಇವತ್ತು ಇವೆಲ್ಲ ಮಾತ್ಕೊಳ್ ಕೇಳ್ಬೇಕಾ ನಾವು? ಇವತ್ತು ನನ್ನ ಮಗಳು ಎಷ್ಟು ನೋವಲ್ಲಿದ್ದಾಳು, ಇವ ಅಮ್ಮನಿಗೇನು ಬುದ್ಧಿ ಬೇಡವಾ? ಹಿಂಗೆ ಆಡ್ತಾಳಲ್ಲ ಅಲ್ಲ, ಖುಷಿ ಪಡೋದ್ಕಿಂತ ಸಂಕಟ ಪಡ್ತಾವಳೆ ಮಗಳಿಗಿಲ್ದಂಗೆ ಆಯ್ತಲ್ಲ ಅಂದ್ಬಿಟ್ಟು.
ನೀವು ಸುಮ್ಮನಿರಿ, ಮೆತ್ತಗೆ ಮಾತಾಡಿ, ಕೇಳಿ ಗಿಲ್ಸ್ಕೊಂಡು ಸುಮ್ಮನೆ ಜಗಳಾಡ್ಬೇಡಿ, ಸುಮ್ಕಿರಿ ಬಿಕ್ತೆಮ್ಮ, ಕಾದಾಡ್ಬೇಡಿ ಮನೇಲಿ.
ಆಸೆ ನನಗೆ ಕುಡ್ಕ ಆದಾಡ್ಕೊಂಡು ನಿಂತ್ಕೊಳಕ್ಕೆ, ಅವ್ರವ್ರು ಮಾತಾಡೋ ಮಾತುಗಳು ಹಂಗೆ ಎದೆ ಚುತ್ತವೆ ನಮಗೆ.
ಆಯಿತು ಸಮಸ್ಯೆ ಸುಮ್ಮನಿರಿ, ಸಮಸ್ಯೆ ಸುಮ್ಕಿರಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.